ಯವ್ವ ಇವತ್ತೊಂದು ಈಟ್ ಹೊರಪು ತೆಗ್ದೈತಿ, ಮಳಿನೂ ಇಲ್ಲ, ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗೈತಿ. ಇಲ್ಲೇ ಒಣಾಕ್ತೀನಿ ಅವನ್ನ. ಮೊನ್ನೆ ಮಳಿಗೆ ಕಿಟಕಿಯಾಗಿಂದ ಹಾದು ನೀರು ಬಂದು ಹಾಸಿಗೆಲ್ಲ ಬೆಡ್ಶೀಟ್ ಸೀರೆ ನೋಡಾಕ ಇದ್ದಿದ್ದಿಲ್ಲ ಅವು. ಒಗದು ಒಣಾಕೆ ಅಂದ್ರೆ ಮೂಸಾಗ್ಬಿಟ್ಟಿದ್ದು. ಮತ್ತೆ ಹೊಳ್ಳಿ ನೀರಾಗ ಎದ್ದು ಹಾಕೇನಿ, ಒಂಚೂರು ಬಿಸಿಲು ಬಿದ್ದೈತಿ, ಆರ್ಕೊಂಡು ಬಂದ್ರೆ ಮಡಿಚಿಡಾಕ ಬರ್ತೈತಿ. ಕಲ್ಲವ್ವ ತಡ್ಪತ್ರಿ ಇಸ್ಕೊಂಡು ಹೋಗಿದ್ಲು, ಹಾಕ್ಯಾಳ. ಪಾಪ ಮಣಿ ಒಂದು ಸೋರ್ತದಂತ ಮಳಿ ಬಂದಾಗ ಏನು ಮಾಡ್ಬೇಕು ಯವ್ವ, ನಮ್ಮದು ಹಂಗೆ ಹಾಕಿತ್ತು. ನಾವೆಲ್ಲ ಹೂತಿ ಹಾಕಿ ಮ್ಯಾಲ ಪಾಟಿಗಲ್ಲದ ಹಾಕಿ ಬಂದೋಬಸ್ತ್ ಮಾಡ್ಕೊಂಡ್ವಿ. ಈಗೇನು ಸೋರೋದಿಲ್ಲ ಮಣಿ. ನೆಗಡಿ ಕಡಿಮೆ ಆಗೋದಿಲ್ಲ ಬಿಡ, ಇದು ತಂಪಿನ ದಿನಕ್ಕೆ ಮತ್ತಟ ಹೆಚ್ಚಾಕತಿ. ನೆಗಡಿ ಬಂದಿದ್ದ ಸತಿ ಸರಿದಿಲ್ಲ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಧ್ವನಿ ಚೇಂಜ್ ಆಗೈತ್ರಿ ನೆಗಡಾಗಿ, ಹಾಗಾಗಿ ಊರಿಗೆ ಬಂದಿರೋ ಕಾರಣ ರೀ ನಮ್ಮ ಅಜ್ಜಿಯವ್ರಿಗೆ ಹುಷಾರಿಲ್ಲ ಅಂತ ಹೇಳಿದ್ದೆ ರೀ, ಊರಿಗೆ ಬಂದೇನ್ರಿ. ಹಾಗಾಗಿ ಆ ವಿಡಿಯೋ ಒಂದೊಂದು ದಿನ ಹಾಕಕ್ಕೆ ಆಗವಲ್ರಿ. ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ, ಕಂಟಿನ್ಯೂ ವಿಡಿಯೋ ಹಾಕ್ರಿ ಕಮಲಕ್ಕರ ಅಂತೀರಿ. ಖುಷಿ ಆತ್ರಿ ನಿಮ್ಮ ಈ ಪ್ರೀತಿಗೆ ನಮಗೆ. ದಯವಿಟ್ಟು ಎಲ್ಲ ಸ್ವಲ್ಪ ಆರಾಮಾದ್ಮ್ಯಾಗ ಹಂಗೆ ಕಂಟಿನ್ಯೂ ವಿಡಿಯೋ ಹಾಕ್ತೀನಿ ರೀ, ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರೀ ಕಥೆಯನ್ನು ಮುಂದುವರಿಸ್ತೀನಿ. ಇಟ್ಟು ಬಿಸಿಲು ಬಿದ್ದೈತಿ, ಆಕಳ ಎಲ್ಲ ಹೊರಗೆ ಕಟ್ತೀನಿ. ಬಿಸಿಲಿಗೆ ಒಟ್ಟು ಇದಾಗಲಿ ಪಾಪ ಒಳಗೆ ಕಟ್ಟಿ ಕಟ್ಟಿ ತಂಪಾದಂಗೆ ಆಗ್ಬಿಟ್ಟಿರ್ತಾವು. ಒಂಚೂರು ಇಲ್ಲೇ ಬಿಸಿಲು ಎಳೆ ಬಿಸಿಲು ಬಿದ್ದೈತಿ, ಒಂದಿಷ್ಟು ಮೈಕೊಂತ ಇಲ್ಲೇ ಹುಲ್ಲು ಅದು ಮೈತಾವು, ಕೈ ಬಿಚ್ಚಿ ಬಿಟ್ಬಿಡ್ತೀನಿ, ಅಡ್ಡಾಡ್ಕೊಂತ ಇರ್ತಾವೆ. ನಾಷ್ಟ ಒಂದು ಮಾಡ್ಬೇಕು, ಹೊಟ್ಟೆ ಗರ ಗರ ಅನ್ನತೈತಿ. ನಾಷ್ಟಾನ ತಯಾರು ಮಾಡಿ ಬಂದೇನಿ. ಗಂಡು ಮಕ್ಳದೆಲ್ಲ ನಾಷ್ಟ ಆತು, ನಾವು ಬೇಕೇ ರೀ. ಇನ್ನು ಹತ್ತಿ ಅರ್ಧದ ನಾಷ್ಟ ಆಗಿತ್ತು. ಬಡ ಬಡ ನಾನು ನಾಷ್ಟ ಮಾಡಿ ಏನು ಇದೊಂದು ಎರಡು ಬಾಂಡೆ ಏನಾರ ಅದಾವ ನೋಡಿ ತಿಕ್ಕೊಂಡು ಒಂದಿಷ್ಟು ಕುಂದಿರ್ತೀನಿ. ಯವ್ವ ನೆಗಡಿ ಆದ್ರೆ ಮನುಷ್ಯ ಸೊಗಸಾಗೋದಿಲ್ಲ ನೋಡು.
ಕಮಲವ್ವ ಅರ್ಬಿ ಒಣಕಕ್ಕೆ ಹೋದ್ಲ, ಏನು ಮಾಡಿಲ್ಲ? ಸಾರು ಇದನ್ನ ಮಾಡಿ ಇಟ್ಟೋಗಿದ್ಲ, ಮಾಡಿ ಹೋಗ್ಯಾಳ. ಟಮಾಟೆ ಹಣ್ಣಿನ ಸಾರು ಕುದಿಯಾಕ ಇಟ್ಟೋಗಿದ್ಲು, ನೆನಪೈತೇನಿಲ್ಲ. ಕರೆದರ ಕರಿತೀನಿ ತಡಿ, ಬ ಹೋದಾಡಕತ್ತೈತಿ, ಊಟ ಏನು ಮಾಡ್ತಾಳ ಕಮಲವ್ವ?
ಬಂದಿರಿ ಅತ್ತಿಯಾರ, ಕರೆದ್ರೇನ್ರಿ ಅತ್ತಿಯಾರ?
ಹ್ಞೂನ್ವ, ಇದು ಸಾರಿಂದ ಇಟ್ಟು ಹೋಗಿದ್ವ, ಹೋದಾಡಕತ್ತೈತಿ ನೋಡು, ಇಳುವ ಕಮಲವ್ವ ಅದನ್ನ.
ಹೋರಿ ಅತ್ತಿಯಾರ.
ಸಾರಿಂದ ಹೋದಾಡಕತ್ತದವ ಅದು, ಇಳುತ್ತೇನು ನೋಡು. ನಾನು ಮಚ್ಚಿ ಕಡ್ಯಾಕತ್ನೆ, ನೀ ಯಾವ್ದು ಕುಂತಿರೋದು, ನಮಗೂ ಕಾಲು ನೋವು, ಅದಕ್ಕೆ ಕರೆದ್ನೆ. ಇಳು ಬಿಡ್ಬೇಕಿಲ್ಲ ಅದನ್ನ, ಕುದಿಯಾಕತ್ತನ ಸಾರು.
ಇನ್ನೊಂಚೂರು ಕುದಿಲ್ ತಡ್ರಿ ಅತ್ತಿಯಾರ, ಸಣ್ಣ ಹಣ್ಣಿಂದ ಟಮಾಟೆ ಯಾರ ಕುದ್ದಷ್ಟು ರುಚಿ ಬರ್ತದ. ಅಂದ್ಯಾಕ ಮಜ್ಜಿಗೆ ಮಾಡಕ್ ಹೋಗಿರಿ ಅತ್ತಿಯಾರ? ನಾನೆಲ್ಲ ಮಾಡ್ತೀನಿ, ಕುಂದರೋರಿ ಮೊದ್ಲ ಕೈ ನೋವು ಅಂತೀರಿ ಅತ್ತಿಯಾರ.
ಇವ ಏನ್ ಖಾಲಿ ಕುಂತ್ ಕುಂತ್ ಬ್ಯಾಸರ ಆಗೈತಿ, ಒಳಗ ಹೊರಗ ಒಬ್ಬೆಗಾಗಿ ನೆಗಡಿ ಒಂದು ಆದತ್ ಹಾಗೆ ಆಗೈತಿ ನಿನಗ. ಯಾರಂತ ಮಾಡ್ತಿ ಕುಂತ ಕಡ್ಯಾಕದ ಸೊಗಸಾಗೋದಿಲ್ಲ. ಕೈ ಮೊದ್ಲ ನೂತಂಗ ಆಕವು, ನೆಗಡಿ ಆಗಿರ್ತೈತಲ್ಲ, ಮೈ ಕೈ ಬಡ್ದಂಗ ಆಗ್ಬಿಟ್ಟಿರ್ತಾವು, ಜಗ್ಗನು ಹಾಕವು. ಮತ್ತು ತಂಪನಾಗ ಅರ್ಬಿ ಹೋಗೋದು ಹಾಕಿ ಬಂದಿ. ಹ್ಮ್, ಇದನ್ನ ನಾಷ್ಟ ಮಾಡ್ಯವ, ನಾಷ್ಟ ಮಾಡಿಲ್ಲ ಅವು ಜೊತೆ ಮಾಡಂದ್ರ ಮಾಡಲಿಲ್ಲ. ತಾಲಿಪಟ್ಟಿ ಮಾಡಿಟ್ಟಿ ಇದನ್ನ ಮಾಡಲೇ ಇಲ್ಲ. ಅದು ತಿಂದರ ತಿನ್ನೊಂದು ತಾಲಿಪಟ್ಟಿ ಹಾಕೊಂಡು ಆ, ಇದನ್ನ ಸುಡು ದೊಡ್ಡ ಚಾ ಕುಡಿ, ಅಲ್ಲ ಹಾಕೊಂಡು ಓದಾಡಿಸಿ ಬೇಷಂಗ ಕುದಿಸಿ ಚಾ ಕುಡಿ, ಗಂಟ್ಲ ಸರಳಕತಿ ಕಮಲವ.
ರೀ ಅತ್ತಿಯಾರ ಬ್ಯಾಡ್ ಸರಿ ರೀ, ನಾನು ನಾಷ್ಟ ಮಾಡಿ ಮಜ್ಜಿಗೆ ಕಡಿತೀನಿ, ಮೊದ್ಲ ಕೈ ನೋವು ಅಂತೀರಿ, ಬ್ಯಾಡ್ ಸರಿ ರೀ ಅತ್ತಿಯಾರ.
ಏನಾಗೋದಿಲ್ಲ, ಖಾಲಿ ಕುಂತ್ ಕುಂತು ನನಗೂ ಬೇಸರ ಐತೆ ಕಮಲವ. ನಾಷ್ಟ ಮಾಡ, ನಾಷ್ಟ ಮಾಡಿ ಒಂದಿಟ್ಟು ಮಕ್ಕ ಹೋಗಿದ್ ಬಂಡೆ ನಾನು ಲಕ್ಷ್ಮಿ ತಿಕ್ಕೊಂಬರ್ತೇವಿ, ಆಕಿ ತಿಕ್ ಕೊಡೋಲಕ್ಕ ಅಂತ ತೊಳಿತೀನಿ.
ಬ್ಯಾಡ್ರಿ ಅತ್ತಿಯಾರ, ಬಾಂಡೆ ಏನು ತಿಕ್ತೀರಿ, ತಂಪೈತಿ ತೀರ ಮತ್ತು ತಂಪನ್ಯಾಗ ಕುಂತ ಮೊದ್ಲ ಅವು ತಂಪಿಗೆ ಹಂಗೆ ಹಾಕೋರಿ, ಕಾಲು ನೋವು ಅದು ಜಾಸ್ತಿ ಆಕವು. ಬ್ಯಾಡ್ರಿ, ನಾ ಹಿಂದಗಡೆ ತಿಕ್ತೀನಿ, ಎಲ್ಲ ಮುಸ್ರಿ ತೊಳೆದಿಟ್ಟೇನಿ. ಏನು ಒಣ ಬಾಂಡೆ ಬಡ ಬಡ ತಿಕ್ ತೊಳೆದು ಎಟ್ಟ ತಕತಿ, ಎಲ್ಲ ತಿಕ್ತೀನಿ ನೋಡ್ರಿ ಅತ್ತಿಯಾರ, ಒಟ್ಟ ಬ್ಯಾಡ್ರಿ ತಿಕ್ಕುದು.
ಇಲ್ಲ, ಇನ್ನೊಮ್ಮೆ ಹಾಲು ಕಸ ಕಮಲವ, ಸಾರಿಂದ ಇಳಿವಿ ಹಾಲು ಕಸಕ್ಕಿಟ್ಬಿಡು.
ಹ್ಞೂ ರೀ ಅತ್ಯಾರ, ಸಾರು ಇಳ್ತೇನೆ ರೀ, ಇಳಿವಿ ಹಾಲು ಒಂದು ಕಸ ಇಡ್ತೇನೆ ರೀ. ಮತ್ತು ಮರತ್ವಿ ಅಂದ್ರೆ ಮತ್ತು ಮರ್ತ ಬಿಡ್ತೇವೆ ರೀ, ಮತ್ತು ಕೆನಿನೂ ಬರೋದಿಲ್ಲ ಅದು. ಎಷ್ಟು ಕಾಸ್ತೀವಿ ಅಷ್ಟು ಚಂದಾಗ ದಪ್ಪ ಕೆನೆ ಬರ್ತೈತೆ ರೀ.
ಗೋರ್ವ ಎಷ್ಟು ಬೆಣ್ಣೆ ಬಂತು ನೋಡು. ಇನ್ನು ಕಾಸ್ತೀಯ ಒಟ್ಟು ತಿನ್ನಾಕ ತೆಗಿತೀಯ ನೋಡು. ಮನ್ಯಾಗ ರೊಟ್ಟಿ ಬಿಸಿ ರೊಟ್ಟಿ ಜೊತೆ ಬೆಣ್ಣೆ ಖಾರ ಹಚ್ಕೊಂಡು ತಿಂತಾರ. ಇದನ್ನ ಮಾಡು, ಮಜ್ಜಿಗೆ ವರ್ಷ ಕರ್ಬೇವು ಗಿಡಕ್ಕೆ ಹಾಕಿ ಬರವ. ಮಜ್ಜಿಗೆ ಹಾಕ್ಬೇಕು ಕರ್ಬೇವಿನ ಗಿಡಕ್ಕೆ, ಚಂದ ಬೆಳಿತೈತಿ ಕರ್ಬೇವು ಗಿಡ. ಮಜ್ಜಿಗೆ ಹಾಕಿ ಬಂದ್ಬಿಡು. ಈ ತಂಪಿನ ದಿನಕ್ಕರ ಯಾರು ಕುಡಿತಾರ ಮಜ್ಜಿಗೆನ?
ಹ್ಞೂ ರೀ ಅತ್ಯಾರ, ಅಲ್ಲೇ ಸರಿ ಸಿಟ್ಬಿಡ್ರಿ ಅತ್ಯಾರ. ಮಜ್ಜಿಗೆ ಇದಕ್ಕೆ ಕರ್ಬೇವು ಗಿಡಕ್ಕೆ ಸುರಿ ಬಂದು ನೋಸು ಕಡ್ಗೋಲ ಬಿಸಿನೀರು ಹಾಕಿ ತೊಳೆದು ಗುಂಡೆ ಅದು ತಿಕ್ಕಿಡ್ತೇನೆ ರೀ.
ಬಿಸಿರ್ಗ ಹಾಕಿಡು ಹೊಸ, ನಾ ಎಲ್ಲ ತಿಕ್ಕೊಂಬರ್ತೇನೆ ಇವನ್ನ ಕಡ್ಗೋಲದು.
ಬ್ಯಾಡ್ರಿ ಅತ್ಯಾರ, ನೆಲ್ಲ ತಿಕ್ತೀನಲ್ರಿ, ಮಂಡೆ ತಿಕ್ತೀನಲ್ಲ ಅವು ತಿಕ್ತೀನಲ್ರಿ. ನೀವು ನಾಷ್ಟ ಮಾಡ್ಬೇಕಿಲ್ರಿ, ಏನು ಎರಡು ತಾಲಿಪಟ್ಟಿ ತಿಂದಿರಿ ಅದಕ್ಕೆ ಹೊಟ್ಟೆ ತುಂಬತದ ಅತ್ಯಾರ.
ಬೇಡವಾ, ನನಗೇನು ಅಷ್ಟ ಬೇಡ. ಆಗಲ್ ತಿಂದೇವಲ್ಲ ಹೊಳಮಳ. ನೀ ಚಾ ಇಟ್ಕೊಂತಿಲ್ಲ, ನನಗೊಂದು ಕಪ್ ಚಾ ಮಾಡ್ಕೊಡುವ ಕಮಲವ.
ಹ್ಞೂ ರೀ ಅತ್ಯಾರ, ಹಾಲು ಕಸಾಕಿಟ್ಟೇನಿ, ಆತಂದ್ರೆ ಚಾಕಿಟ್ ಕೊಡ್ತೇನೆ ರೀ.
ಅಷ್ಟ ಮಾಡ ಮೊದ್ಲು, ಆಮೇಲೆ ಹಿಂದಗಡೆ ಚಾ ಕಾಸ್ಕೊಳ್ಳಂತ ಮೊದ್ಲು ನಾಷ್ಟ ಮಾಡುವ. ಹತ್ತುವರೆ ಹನ್ನೊಂದು ಯಾಕೆ ಬಂತು. ಟೈಮ್ ತಪ್ಪಿ ಶೀ ತಿನ್ಬಾರ್ದು, ಹಂಗೆ ತಿನ್ನ ತ್ರಾಸಕ್ಕವು. ಹೊತ್ತು ಹೊತ್ತಿಗೆ ತಿನ್ಬೇಕು ಚಂದಂಗ ಕಮಲವ. ಕೆಲಸ ಇರುವ ಹಿಂದಗಡೆ ಮತ್ತೆ ಕೆಲಸ ಮಾಡಕ್ ಬರೋದಿಲ್ಲ. ಮೊಸರು ಯಾಕೆ ತಿನ್ನಕತ್ತೇವ, ನೆಗಡಾಗೈತಿ ಕಮಲವ.
ನಮ್ಮ ಮೊಸರು ಇರ್ಲಿಕ್ಕಂದ್ರ ನಾಷ್ಟನ ಹೋಗುದಿಲ್ಲ ರೀ ಅತ್ಯಾರ. ಅವು ತಾಲಿಪಟ್ಟಿ ಯಾರು ಬಿಟ್ಟವು ಭಾಳ ಏನು ಇದನ್ನ ಹಾಕೊಂಡಿಲ್ಲ ಅಲ್ರಿ. ಮೊಸರು ಹಾಲು ಜಾಸ್ತಿ ಹಾಕಿ ಕಲಿಸಿ ಹಾಕೊಂಡೇನ್ರಿ ಅತ್ಯಾರ. ನನಗೆ ಮೊಸರು ಇರ್ಲಿಕ್ಕಂದ್ರೆ ನಾಷ್ಟನ ಹೋಗುದಿಲ್ಲ ರೀ.
ಹಂಗಲ್ವಾ, ತಂಪಿಟ್ಟತಿ ಮತ್ತೆ ಮೊಸರು ತಿಂದೆ ಅಂದ್ರೆ ಮತ್ತೆ ಮತ್ತೆ ಒಟ್ಟು ತ್ರಾಸ ಆಕತ್ತ ತಂಪಿಟ್ಟದಂಗಾಗಿ. ಒಟ್ಟು ಇದನ್ನ ಹಿಟ್ಟಿದ್ರ ಬಿಸಿ ಮಾಡ್ಕೋಬೇಕಿಲ್ಲ?
ಇಲ್ರಿ ಅತ್ಯಾರ, ಅಷ್ಟನ್ನ ಆತಿದ್ದೆ ರೀ. ನನಗೆ ಎರಡು ತಾಲಿಪಟ್ಟಿ ಮಾಡಿ ಇಟ್ಟಿದ್ದೆ, ಯಾರ ಬಿಟ್ಟವ್ರಿ ಅವು.
ಅದಕ್ಕೆ ಬಿಸಿ ತಿನ್ನುವ ತಿನ್ನುವ ಅಂದ್ರೆ ತಿನ್ನೋದಿಲ್ಲ ನೀವು ಒಟ್ಟ.
ಹೊರ ಬಿದ್ದಿತ್ತಲ್ರಿ ಅತ್ಯಾರ, ಅರಿ ಬಾರ್ತಾವ ಅಂತ ಹೇಳಿ ಮತ್ತೆ ಒಗದು ಹಾಕಿ ಒಣಾಕಿ ಬಂದಿರಿ ಓಸುಗಳಕ್ಕೆ.
ಏನು ಬಿಸಿ ಅದ ನಾಷ್ಟ ತಿನ್ಬೇಕು, ತಂಪಿನ ದಿನ ಅಲ್ಲ, ಆರಿದ್ದು ಹೋಗುದಿಲ್ಲ ನಾಷ್ಟ ಕಮಲವ. ದಿನ ಇನ್ನ ನಮ್ಮ ಆಯ್ ಕೊಡ್ತಿಲ್ಲ, ನಮ್ಮ ಜೊತೆ ನಾಷ್ಟ ಮಾಡ್ಬಿಡ ನೀನು.
ಹ್ಞೂ ರೀ ಅತ್ಯಾರ, ಅಷ್ಟ ಮಾಡ್ತೀನಿ ರೀ. ಚಿಗಿದ ಅಷ್ಟೇ ಇರುವಲ್ದ ಕಾಳ್ರಿ ಅತ್ಯಾರ. ಈಗ ಗಿಡಕ್ಕೆ ಹಾಕಿ ಬಂದು ಅವನ್ನೆಲ್ಲ ಬಿಸಿನೀರಾಗ ಹಾಕಿ ತೊಳಿತೀನಿ, ಅಷ್ಟೇ ಇರೋಲ್ಲಕ್ರಿ. ನೀವೇನು ತಿಕ್ಬೇಡ್ರಿ ಅತ್ಯಾರ, ತಂಪೈತಿ. ಚಹಾ ಕುಡೋದು ಒಂದಿಟ ಅಡ್ಡಾಗೋರಿ ನೀವು, ಮುಂಜಾನೆ ದೌಡ ಎದ್ದಿರಿ.
ಅದ ಯವ್ವ, ಎಲ್ಲಿ ಮಕ್ಕೋತಿ?
ತಂಪ್ನ್ಯಾಗ ಹಿತ್ತಲ್ದಾಗ ಏನು ನೀವು ಇದು ಮಾಡಕ್ಕೆ ಹೋಗ್ಬೇಡ್ರಿ. ನಾ ಎಲ್ಲ ದನಕ್ಕೆ ನೀರು ಕುಡಿಸೇನಿ, ಅವನ್ನ ಬಿಸಿಲಿಗೆ ಬಿಟ್ಟು ಬಂದೇನ್ರಿ ಅತ್ಯಾರ. ಒಟ್ಟು ಮೈತಾವಲ್ಲೇ, ಹಂಗಾಗಿ ಕಟ್ಟಾಕ್ದಲ್ಲೇ ಹಾಕಿ ಇದನ್ನ ಮಾಡ್ತಾವಂತ ಬಿಚ್ಚಿ ಬಿಟ್ಟೇನ್ರಿ ಅತ್ಯಾರ.
ಹೌದನವ, ಬೇಷ್ ಆತ ಹಂಗಾರ.
ಅತ್ತೀರ ಚಾ ಸೋಸ್ಲಾ ರೀ?
ಹ್ಞೂ, ನಿಂದ ನಾಷ್ಟ ಆತು, ಸೋಸ್ ಬಿಡು, ಕುಡಿನಂತ ಬಿಸಿ ಬಿಸಿದು.
ಅತ್ತೀರ ತೋರಿ ಚಾನ.
ಹ್ಞೂ, ಕೊಡಿ ಇಲ್ಲಿ.
ಸುಡು ಸುಡುದ ಕುಡೀರಿ ಅತ್ಯಾರ, ಗಂಟ್ಲ ಸರಳದಂಗ ಆಕತಿ. ತಂಪೈತಲ್ಲ, ಆರಿದ್ದು ಕುಡಿಬೇಡ್ರಿ ನೀವು, ತೀರ ಸುಡುದು ಕುಡಿದಿಲ್ಲ, ಸ್ವಲ್ಪ ಬಿಸಿದ ಕುಡೀರಿ ಅತ್ಯಾರ. ಅಂದ್ರೆ ಒಟ್ಟು ಗಂಟ್ಲ ಹಳವಾರದಂಗ ಆಕತಿ.
ಹ್ಞೂ, ಅಲ್ಲ ಹಾಕಿದೆ ಕಮಲವ?
ಹ್ಞೂ ರೀ ಅತ್ಯಾರ, ಹಸಿ ಎಲ್ಲ ಐತಲ್ಲ, ಜಜ್ಜಿ ಹಾಕಿ ನಾಳ್ರಿ.
ಆಕಳ ಅದು ಎಲ್ಲಿ ಬಿಚ್ಚಿಬಿಟ್ಟಿ ಕಮಲವ?
ಇಲ್ಲೇ ಹಿತ್ತಲ್ದಾಗ ಬಿಟ್ಟೇನ್ರಿ ಅತ್ಯಾರ. ಹೊರಗೆ ಮತ್ತೆ ಹೋದಂದ್ರೆ ಹುಡ್ಕೋ ಅಂತ ಬರೋದವನ್ನ ಇಲ್ಲೇ ಹಿತ್ತಲ್ದಾಗ ಬಿಚ್ಚಿಬಿಟ್ಟೆ ನಾಳ್ರಿ ಅತ್ಯಾರ. ಅಲ್ಲೇ ಹುಲ್ ತಿನ್ಕೋತ ಅಡ್ಡಾಡ್ತಾವ ಅಂತೇಳಿ ಬಕೆಟ್ನಾಗ ನೀರು ತುಂಬಿಟ್ಟು ಬಂದೇನಿ.
ಹ್ಞೂನವ, ಇನ್ನೊಂದು ತಾಸು ಬಿಟ್ಟು ಒಳಗೆ ಕಟ್ಟಿ ಬಿಡವನ್ನ. ಕಟ್ಟಿ ಒಂಚೂರು ಮಕ್ಕೋ. ಗುಳಿಗೆ ತಗೊಂಡು ಏನ ಇವನ್ ನೆಗಡಿ ತಂದು ಕೊಟ್ಟಿದ್ನಲ್ಲ ಬಸ್ಸು, ಅವನ್ನ ನೆಗಡಿ ಗುಳಿಗೆ ತಗೋ, ತಗೊಂಡು ಮಕ್ಕೋ. ಅಂದ್ರೆ ಸ್ವಲ್ಪ ಆರಾಮಾಕತಿ ಒಬ್ಬೇಕೆ ಒಳಗೆ ಹೊರಗೆ ಮಾಡೋದು.
ನೋಡ್ರಿ ಅತ್ತಿಯಾರ, ನೇ ಆರಾಮ ಇರ್ಲಿಕ್ಕಂದ್ರೆ ಏನು ಬಿಡ್ರಿ, ಆರಾಮ ಇದ್ವಿ ಅಂದ್ರೆ ಎಂಥ ಕೆಲಸನೂ ಹೊಡೆದು ಹಾಕ್ತೇವಿ. ಇದು ನೆಗಡಿ ಜಡ್ಡ ಬಾ ಕೆಟ್ಟ ಮನುಷ್ಯಾಗ, ಮೈಕೈ ಬಡ್ದಂಗಾಗಿ ಜಗ್ಗ ತ್ರಾಸ, ತಲೆ ನೋವು, ಮೈಕೈ ನೋವು, ಗಂಟ್ಲ ತ್ರಾಸು, ಕೆಮ್ಮು, ಯವ್ವ ಕಪ ರಗ್ಗ ತ್ರಾಸ ಆಕತ್ರಿ.
ಹೌದೇವ, ನೆಗಡಿ ಬಾ ಕೆಟ್ಟದ ಮನುಷ್ಯಾಗ. ಜ್ವರ ಬಂದ್ರೆ ಗುಳಿಗೆ ತೊಗೊಂಡು ಹೊತ್ಕೊಂಡ್ ಮಕ್ಕೋಬೋದು. ಇವು ನೆಗಡಿ ಅಂತೀಯಲ್ಲ, ಕೆಮ್ಮಿ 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 ಪಕ್ಕಡಿನೂ ನೋಯ್ತೈತಿ, ಎದಿನೂ ನೋಸ್ತಾವ, ಗಂಟ್ಲ ಹಂಗ ತಲಿ ನುಸುದು. ಯವ್ವ ಬ್ಯಾಡವ ಇವಾಗ ನೆಗಡಿ ಸುದ್ದಿ ಹೇಳಾಕ. ಅಯ್ಯಯ್ಯ, ಇದ್ರ ಭಾಗ್ಯಲಕ್ಷ್ಮಿ ಧಾರಾವಾಹಿ ಚಂದ ಇತ್ತು ನೋಡ್ಬೇಕಂತಂದ್ರ ನೀನೇ ನೋಡ್ಲಿಲ್ಲ. ಹೊರಗದಲ್ಲ ಸಂಜೆ ಮುಂದೆ ಹಂಗ ಇದನ್ನ ಮಾಡ್ಲಿ, ನೋಡ್ಲೇ ಇಲ್ಲ. ಹಚ್ಚ ಹಚ್ಚಬೇಕಂದ್ರ ಕರೆಂಟ್ ತೆಗ್ದ ನೋಡು. ಏ ಯವ್ವ ನಾವಲ್ವ ಯವ್ವ, ಬ್ಯಾಸ್ಗ್ಯಾಗ ಒಂಥರ ಆದ್ರೆ ಮಳೆಗಾಲದಾಗ ಒಂಥರ. ಬ್ಯಾಸ್ಗಿ ತೆಗಿತಾವ ಕರೆಂಟ್. ಈಗ ಮಳೆಗಾಲ ಅಂತೇಳಿ ಗುಡ್ಲು ಸಿಡ್ಲು ಬಂದ್ವು ಅಂತೇಳಿ ಈಗ ಕರೆಂಟ್ ತೆಗಿತಾವ. ಬ್ಯಾಸರ ನೋಡತ್ತ ಕಡೆ. ಮೆಣಸಿನ್ಕಾಯಿ ತೊಗೊಂಡಿನ ತಡಿ, ನಿನ್ನೆ ಅವನ ಉಷ್ಟು ಹಿಂದಿನ ತುಂಬ ತೆಗೆದು ತೊಳೆದು ಹಾರಾಕಿ ಅರ್ಧ ಇಡ್ತೇನೆ. ಮತ್ತು ಪಲ್ಯಕ್ಕೆ ಬೇಕಂದಾಗ ಇಟ್ಟಿಟ ಎಲ್ಲಿ ಜಜ್ಕೊಂತ ಕುಂದ್ರದು ಸಾಕಾದಂಗೆ ಆಕತ್ ನೋಡು. ಕರೆಂಟ್ ಹೋದಂದ್ರೆ ಬ್ಯಾಸರ. ತನ್ನಗ ಹೊಲದ ಕೆಲಸ ಚಲೋ ಆದ್ರ ಮುಂಜಾನೆ ಸಂಚಾನ ಹೋಗಿ ದುಡಿಯಾಕ ಚಿಂತೆ ಇಲ್ಲದು. ಹೊರಗೆಲ್ಲ ಹೋಗಕ್ಕೆ ಹೊಲ್ವೇ ಜಗ್ ತಂಪೈತಿ, ಇಲ್ಲೇ ಕುಂತು ತೆಗೆದು ಸ್ವಚ್ಛಗೆಲ್ಲ ಕಸ ಹೊಡಿತೇನೆ ಹರಿವಿತ್ತಂದ್ರೆ ಏನ್ರ. ಏ ಯವ್ವ, ಇದಕ್ಕ ಬರೇ ತಪ್ಲ ಹಾಕಿ ತೂಕ ಕೊಡ್ತಾವ ಬಿಡು. ಅರ್ಧ ತಪ್ಲಕ್ಕ ತೂಕ ಏರಿರ್ಬೇಕು ಮೆಣ್ಸಿನ್ಕಾಯಿ, ಅಷ್ಟು ತಪ್ಲ ಹಾಕಿ ಅವಡು. ನಾನು ನೋಡಿಲ್ಲ ನೋಡು, ಒಳಗೆ ರೊಕ್ಕ ತರಕಂತಂದು ಬಂದೆ, ಹಂಗೆ ಬಡ ಬಡ ತೂಕ ಮಾಡಿಟ್ಟ ಅವಡು. ಬರ್ತದಕ್ಕೆ ನಾ ಮಾಡ್ತೇನಕಿನ. ಕಮಲಕ್ಕ ನೆಗಡಿ ಕಮ್ಮಿ ಆತಾನಿಲ್ಲ, ಯಾಕ ಅದೇ ಇಲ್ಲ ಮನೆ ಕಡೆ. ಆರಾಮಿದ್ದಿರಕಿಲ್ಲ ಆಕಿಗಿಲ್ಲ ತಂದ್ರ ಬರ್ತಾ ಹಂಗ. ನಾನು ಈಗ ಕೆಲಸ ಮುಗಿಸ್ಕೊಂಡು ಹೋಗಿ ಬರ್ತೇನೆ ತಡಿ ಕಮಲಕ್ಕನಂತೆಕ.
ಗಿರ್ಜವ
ಬಾರ ಕಮಲಕ್ಕ.
ಏನು ಮಾಡಕತ್ತೀಯವ?
ಬಾರ ಕಮಲಕ್ಕ, ಈಗ ನಿನ್ನ ನೆನ್ಸಾಕತ್ತಿದ್ ನೋಡು.
ಯಾಕ ಯವ್ವ?
ಯಾಕ ಆರಾಮ ಇಲ್ಲ, ಇನ್ನು ಆರಾಮಾಗೈತೇನಿಲ್ಲ ಕಮಲಕ್ಕ ನೆಗಡಿ ನೆಗಡಿ ಅಂತಿದ್ಲು. ಯಾಕ ಇಲ್ಲ ಆರಾಮಿರ್ಲಿಕ್ಕಂದ್ರ ಬರುದಿಲ್ಲಕ್ಕೆ ಹಂಗ, ಆರಾಮಿರಾಕಿಲ್ಲ ಬಿಡ, ನಾನು ಹೋಗಿ ಮಾತಾಡ್ಸ್ ಬಂದ್ರ ಅಂತ ಅನ್ಕೊಂಡೆ, ನೀನ ಬಂದಿ ನೋಡು.
ಯವ್ವ ನೆಗಡಿಯಲ್ಲಿ ಕಮ್ಮಿ ಕೂಡ ಇವಾಗ ಗಿರ್ಜವ ಹೊರೆ ಆತ ನಿಂದು?
ಹೊರೆ ಅನ್ನಕ್ಕೆ ಏನು ಬಿಡ ಕಮಲಕ್ಕ, ಮುಂಜಾನೆ ಇದು ಮಾಡಿದ್ ನೋಡು ರೊಟ್ಟಿ ಬ್ಯಾಳಿ ಪಲ್ಯ ಅದು ಮಾಡಿದ್ನೆ, ಮಾಡಿ ಕಟ್ಟಿದೆ. ಅವನು ಸಾಲಿಗೆ ಹೋದ ಮಂಜು, ಇವನು ನನ್ನ ಗಂಡನ ಕೆಲಸ ಐತಂತ ಹೊರಗೆ ಹೋದ. ನಾನು ಮೆಣಸಿನ್ಕಾಯಿ ತೊಗೊಂಡಿದ್ದೆ ನಿನ್ನೆ, ಅವನ ತುಂಬ ತೆಗೆದ್ರಾತಂತಂದು ಇಲ್ಲೇ ಕುಂತಿದ್ದು ನೋಡೋ ತಕ್ಕೋತ. ಮತ್ತೆ ಈ ಪಲ್ಯ ಮಾಡೋ ಮುಂದೆ ಇಟ್ಟಿಟ್ಟ ಜಜ್ಕೊಂತ ಕುಂದ್ರೋದು ಆಗುದಿಲ್ಲ, ಒಂದು ಇಟ್ಟು ಭಾಳ ಟುಪ್ ಹಾಕಿ ಅರದಿಟ್ವಿ ಅಂದ್ರೆ ಮತ್ತೊಂದು ನಾಲ್ಕೈದು ದಿನ ತಡೀತಿದಂತ.
ಹ್ಞೂ ಯವ್ವ, ಇಟ್ಟಿಟ್ಟು ಇಟ್ಟಿಟ್ಟು ಜಜ್ಕೊಂತ ಕುಂದ್ರೋದು ಮತ್ತು ಹೊರೆದಾಗ ಹೊರೆ. ನಾನು ನಿನ್ನೆ ಮೊನ್ನೆ ತೊಗೊಂಡಿದ್ದೆ, ಮೊನ್ನೆ ತೊಗೊಂಡಿದ್ದೆ, ನಿನ್ನೆ ತೊಗೊಳಿಲ್ಲ. ನಾನು ತೊಗೋಬೇಕಿತ್ತು, ಹಂಗೆ ಆರಾಮಿಲ್ಲ ಅಂತ ಮಕ್ಕೊಂಡ ಬಿಟ್ಟೆ, ಹೊರಗೆ ಬಂದೇ ಇಲ್ಲ ನಾನು ನೆಗಡಿಯಾಗಿ ಸಂಬಂಧ.
ಹೋಯ್ ಕಮಲಕ್ಕ, ಇರ್ಲಿಕ್ಕಂದ್ರೆ ಮೆಣಸಿನ್ಕಾಯಿ ಮತ್ತೆ ಬರ್ತಾ ಹೋಯ್, ಒಗ್ಗರ್ಣಿಗೆ ಅದು ಇರ್ಲಿಕ್ಕಂದ್ರೆ.
ಬ್ಯಾಡವಾ, ಅದಾವ ಒಗ್ಗರ್ಣಿಗೆ ಅದು ಅದಾವ, ಸುಮ್ಮನೆ ಮತ್ತೆ ಆದ್ಮ್ಯಾಗ ಹೊಸ ಈಸಿದ್ದಾಗ ತೊಗೊಳೋದು ಬೇಷಲ್ಲನ.
ಇಲ್ಲ ಕಮಲಕ್ಕ, ಇರ್ಲಿಕ್ಕಂದ್ರೆ ಒಯ್.
ಇಲ್ಲ ಅದಾವ ಮೆಣಸಿನ್ಕಾಯಿ, ಮತ್ತು ತೀರಾ ಆದ್ಮ್ಯಾಗ ಮತ್ತೆ ಬಂದಿಲ್ಲ ಬಂದಿಲ್ಲ ಇಲ್ಲ ಅನ್ಕೋತ ಕುಂದ್ರದಕ್ಕಿ ಮಾರಕ್ಕೆ ಬಂದಿಲ್ಲ ಅಂತಂದು, ಹಾಗಾಗಿ ಹೊಸ ಮೊದಲೇ ಈಸಿರು ಕೈಲೆಲ್ಲ ತೊಗೊಂಡ್ಬಿಡ್ತೇನೆ ನಾನು.
ತಿಂತಿಲ್ಲದ್ ಬಿಡು ಕಮಲಕ್ಕ, ಅದು
ಕರೆಂಟ್ ತೆಗ್ದ ನೋಡೇವ, ಬೇಸರ ಆತು ನೋಡಿ. ಅದಕ್ಕೆ ನಾನು ಅತ್ತಿಯಾರ ಒಂದಿಟ್ಟು ಮಕ್ಕೊಂಡ್ರೆ ಮಕ್ಕೋಬೇಕಿಲ್ವಾ, ಹೊರ ಆಗೈತಿ ಅಂತಂದ್ರೆ, ಇಲ್ಲಿ ತಡ್ರಿ ಹಿಂಗೆ ಗಿರ್ಜ ಒಂದು ಮನೆ ತಾನೇ ಹೋಗಿ ಬರ್ತೇನಿ, ಒಟ್ಟು ಬೇಸರ ಹೋಗತ್ತೆ ಅಂತಂದು ಬಂದು ನೋಡಿ ನಾನು.
ಪುಣ್ಯ ಕಮಲಕ್ಕ, ಒಂದಿಟ್ಟು ಭಾಗ್ಯಲಕ್ಷ್ಮಿ ಧಾರಾವಾಹಿ ಹಚ್ಬೇಕಂದೆ, ಕರೆಂಟ ಹೋದು ನೋಡು, ಬೇಸರ ಬಿಟ್ಟಿತ್ತು ನೋಡು ನಾನು. ಅದಕ್ಕೆ ಕೆಲಸ ಮಾಡ್ಕೊಂಡ್ರತ ಅಂತೇಳಿ ಮೆಣಸಿನ್ಕಾಯಿ ಅದು ಸ್ವಚ್ಛ ಮಾಡ್ಕೊತ ಕುಂತ ನೋಡುವ.
ಮೂವಾರು ಬರ್ತಾರ ಅಂತಂದ್ರೆ ಅಕ್ಕ ಬರ್ಲಿಲ್ಲಲ್ಲ.
ಏ ಅವ್ವ, ಮನೆ ಕಿತ್ಕೊಂಡು ಎಲ್ಲಿ ಬರ್ಬೇಕು ಕೂಡ ಯವ್ವ. ಇವರು ನಮ್ಮ ಅಕ್ಕಾರ ಬಂದು ಹೋದ್ರ ಈಗ ಬಂದು ಹೋಗಿ ಬಾದಿನ ಅಂದ್ಬಿಡಕ್ಕೆ ಹುಡುಗರು ಸಾಲ ಚಲೋ ಆದ್ಮೇಲೆ ಚಲೋ ಆಕತಿ, ಇನ್ನು ಅವ್ರಿಗೆ ಅರಬಿ ಪರ್ಬಿ ಹೊಲಿಸ್ಬೇಕು, ಬೂಟ್ ಪಾಟಿ ಚೀಲ ಅದು ತಗೋಬೇಕಂತ ಹೋದ್ಲಂತ. ಹಾಗೆ ಇದ್ದಾಗ ಬಾರ್ವ ಕರ್ಕೊಂಡು ಆಕಿನೂ ಬಾಂದೇ ಇಲ್ಲ ಬಾದಿನ ಆತ ಮನೆಗೆ ಅಂತಂದೆ. ವಾರಾಗದಲ್ಲ ಆಕಿನೂ ನಮ್ಮವ್ವ ಆಕಿ ಕೊಟ್ಟು ನೆಗಡಿ ಆದಂಗೆ ಆಗೈತಂತ. ಇನ್ನೆಲ್ವ ಯವ್ವ ಮನ್ಯಾಗ ಸಣ್ಣ ಹುಡುಗ ಐತಿ, ನೆಗಡಿ ಆಗೈತೆ ನನಗೂ, ಆರಾಮಾದ್ಮೇಲೆ ಬರ್ತೇನೆ ಬಿಡ ಅಂತ ಅಂದ್ಲು ಕಮಲಕ್ಕ.
ಏ ಹೌದೇನು ಯವ್ವ, ನೆಗಡಿ ಬಂದ್ರೆ ಕಡಿಮೆ ಆಗೋದಿಲ್ವಾ ಯವ್ವ? ಆರಾಮಾದ್ಮ್ಯಾಗ ಬಾ ಅನ್ನಂಗಾರ ಇದ್ದೊಕ್ಕರ ಅವರು ಬಾ ದಿನ ಆತು ಬಂದೇ ಇಲ್ಲಿ ನಿಮ್ಮವ್ವಾರ. ಹೇಳೇನು ಕಮಲಕ್ಕ ಬರ್ತಾ ಅಂತ ಒಟ್ಟು ಆರಾಮಾದ್ಮ್ಯಾಗ ನೆಗಡಿ ಬಂದ್ರೆ ಸೊಗಸಾಗೋದಿಲ್ಲ ಬಿಡವ, ಅದ್ರಾಗ ಅವತ್ತು ಕಳ್ಳ ಜ್ವರ ಅದಾವ ಅಂದ್ರಂತ ಡಾಕ್ಟ್ರ್. ಅದಕ್ಕೆ ಮತ್ತೆ ತೋರ್ಸ್ಕೊಂಡು ಬಂದು ಚುಚ್ಚಿ ಚುಚ್ಕೊಂಡು ಮತ್ತು ಗುಳಿಗೆ ಕೊಟ್ಟಾರಂತ ಎರಡು ದಿನದ್ದು, ಕಡಿಮೆ ಲೆಕ್ಕಂದ್ರೆ ಹೊಳ್ಳಿ ಬಾ ಅಂತಾರಂತ. ಮತ್ತೆ ಕಡಿಮೆ ಆಕಾವ ಈಗೇನು ಗುಳಿಗೆ ಚಲೋ ಇರ್ತಾವ, ಏನೋ ಒಂದು ಹೊಟ್ಟೆ ತುಂಬ ಊಟ ಮಾಡಿ ಗುಳಿಗೆ ತೊಗೊಂಡ್ಬಿಟ್ರೆ ಒಂಚೂರು ಮಕ್ಕೊಂಡು ಐತಂದ್ರೆ ಆರಾಮಾಗ್ಬಿಡ್ತೈತಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ದಿನನಿತ್ಯ ಜೀವನದಾಗ ಯಾವ ರೀತಿ ಹಳ್ಳಿ ಒಳಗೆ ಜೀವನ ಇರ್ತೈತಿ ಅಂತಂದು ಸಂಕ್ಷಿಪ್ತ ಕತೆ ಮಾಡಿ ತೋರ್ಸೇನಿ ರೀ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ, ಲೈಕ್ಸ್ ಕೊಡೋದು ಮರಿಬೇಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಿಮಗೆ ಬೇಕ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋಕೆ ತುಂಬ ಹೃದಯದ ಧನ್ಯವಾದಗಳು ರೀ. ವಿಶಸ್ ಭಾಳ ಬಂದಿದ್ವು ರೀ, ನಾವು ಊರಿಗೆ ಹೋದ ಕಾರಣ ಯಾರಿಗೂ ವಿಶ್ ಮಾಡಿದ್ದಿಲ್ಲ ರೀ. ಹಾಗಾಗಿ ಎಲ್ಲ ಕಮೆಂಟ್ಗಳನ್ನು ನಾನು ಬರೆದು ಇಟ್ಕೊಂಡಿದ್ದೆ ರೀ. ಈಗ ದಯವಿಟ್ಟು ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಈಗ ವಿಶ್ ಮಾಡ್ತೀನಿ ರೀ. ಶ್ಯಾಮಲಾ ಧನರಾಜ್ ಅವರು ಮದುವೆ ವಾರ್ಷಿಕೋತ್ಸವ ಐತಿ ವಿಶ್ ಮಾಡೋದು ಕಮೆಂಟ್ ಹಾಕಿದ್ರಿ. ಶ್ಯಾಮಲಾ ಧನರಾಜ್ ಅವರೇ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ರೀ. ಎಲ್ಲ ಒಳ್ಳೇದಾಗ್ಲಿ ರೀ ನಿಮ್ಗೆ, ಆಯುರ್ ಕೊಟ್ಟ ಭಗವಂತ ಕಾಪಾಡ್ಲಿ ರೀ, ಎಲ್ಲ ಒಳ್ಳೇದಾಗ್ಲಿ. ಮಂಜುಳಾ ಜೋಶಿ ಅವರಿಗೆ ಹಾಯ್ ಹೇಳ್ರಿ ಅಂತಂದು ಕಮೆಂಟ್ ಹಾಕಿದ್ರಿ. ಕಮಲಾಕರ್ ನೀವು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಮಂಜುಳಾ ಜೋಶಿ ಅವರಿಗೆ ಹಾಯ್ ರೀ, ಆಯುರ್ಗ ಕೊಟ್ಟ ಭಗವಂತ ಕಾಪಾಡ್ಲಿ ರೀ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮಗೂ. ಪವಿತ್ರ ಸಿಸ್ಟರ್ ಅವರೇ ಹಾಯ್ ರೀ, ಆಯುರ್ಗ ಕೊಟ್ಟ ಭಗವಂತ ಕಾಪಾಡ್ಲಿ ರೀ ನಿಮಗೂ, ಎಲ್ಲ ಒಳ್ಳೆ ಒಳ್ಳೇದಾಗ್ಲಿ ರೀ. ಸುಷ್ಮಾ ಹೊಣ್ ಹೊನ್ನಾಳೆ ಅನ್ನೋರು ಕಮೆಂಟ್ ಹಾಕಿದ್ರು. ಅವ್ರ ತಂಗಿ ಬರ್ ಬರ್ತಡೇ ಐತಂದ್ರೆ ವಿಶ್ ಮಾಡ್ರಿ ಅಂತ ಹೇಳಿ, ಹೆಸರು ಸುಷ್ಮಿತಾ ಅಂತೇಳಿ. ಹುಟ್ಟುದು ಹುಟ್ಟುಹಬ್ಬದ ಶುಭಾಶಯ ಸುಷ್ಮಿತಾ ಅವರೇ, ಆಯುರ್ಗ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗ್ಲಿ ನಿಮಗೂ. ಪ್ರಭಾ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರದ್ದು ಇಪ್ಪತ್ತು ವರ್ಷ ಆಯ್ತಂತ್ರಿ ಮದುವೆ ವರ್ಷ ಕಂಪ್ಲೀಟ್ ಆಗಿ, ಹಾಗಾಗಿ ವಿಶ್ ಮಾಡ್ರಿ ಕಮಲಾಕರ ಅಂತಂದು ಇಪ್ಪತ್ನಾಲ್ಕಕ್ಕೆ ಐತಂತ್ರಿ. ಸಿಸ್ಟರ್ ದಯವಿಟ್ಟು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಪ್ರಭಾ ಉಮೇಶ್ ಅವರೇ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ರೀ, ಆಯುರ್ಗ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗ್ಲಿ, ನಿಮ್ಮ ಜೀವನ ಸುಖಕರವಾಗಿರಲಿ. ಸೀತಾ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ಅಪ್ಪ ಅಮ್ಮ ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಐತಿ ವಿಶ್ ಮಾಡಂತ ಹೇಳಿ. ಗೀತಾ ರುದ್ರೇಶ್ ಅವರ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ರೀ, ಎಲ್ಲ ಒಳ್ಳೇದಾಗ್ಲಿ ನಿಮಗೂ, ಆಯುರ್ಗ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಒಳ್ಳೇದಾಗ್ಲಿ ರೀ ಎಲ್ಲ ನಿಮಗೂ. Rekha ನಾಗಶೆಟ್ಟಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಇಪ್ಪತ್ತು ಇಪ್ಪತ್ತೊಂಬತ್ತಕ್ಕೆ ಅವರ ತಂದೆ ತಾಯಿ ಅವ್ರದ್ದು ಮದುವೆ ವಾರ್ಷಿಕೋತ್ಸವ ಐತಿ ವಿಶ್ ಮಾಡ್ರಿ ಕಮಲಾಕರ ಅಂತಂದು ಹೆಸರು ತಿಳಿಸಾರಿ ಅವರು. ಜಗನ್ನಾಥ ಶಶಿಕಲಾ ಅವರೇ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ರೀ, ನಿಮ್ಮ ಜೀವನ ಸುಖಕರವಾಗಿರಲಿ, ಆಯುರ್ಗ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮಗೂ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಯಾರೆಲ್ಲ ಕಮೆಂಟ್ಸ್ ಮಾಡಿದ್ರಲ್ರಿ ಎಲ್ಲರಿಗೂ ವಿಶ್ ಮಾಡೇನಿ ಅಂತಂದು ನಾನು ಅನ್ಕೊಳತ್ತೇನೆ ರೀ. ಎಲ್ಲರಿಗೂ ಯಾರ ಹೆಸರುಗಳನ್ನು ಬಿಟ್ಟಿಲ್ರಿ, ದಯವಿಟ್ಟು ಕಥೆಗಳನ್ನು ಪೂರ್ತಿಯಾಗಿ ನೋಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.